Team India head coach ಆಗಿ ಎರಡ್ ಸಾವಿರದ ಹನ್ನೊಂದರ ವಿಶ್ವಕಪ್ ಹೀರೋ ದಿಗ್ಗಜ Gautam Gambhir ನೇಮಕಗೊಂಡಿದ್ದಾರೆ. ಈ ಮೂಲಕ ಟೀಂ ಇಂಡಿಯಾದಲ್ಲಿ Rahul Dravid ಸ್ಥಾನವನ್ನು ಗಂಭೀರ್ ತುಂಬಿದ್ದಾರೆ. ಮತ್ತೊಂದೆಡೆ ದ್ರಾವಿಡ್ಗೆ ಭಾರತ ರತ್ನ ನೀಡಬೇಕು ಅಂತ ಸುನಿಲ್ ಗವಾಸ್ಕರ್ ಧ್ವನಿ ಎತ್ತಿದ್ದಾರೆ.
ಟೀಮ್ ಇಂಡಿಯಾ ಕೋಚ್ ಆಗಿ ಗಂಭೀರ್ ನೇಮಕ. ಭಾರತಕ್ಕೆ ಇನ್ಮುಂದೆ Gautam Gambhir ಗುರು. ಎರಡ್ ಸಾವಿರದ ಇಪ್ಪತ್ತೊಂದರ ಐಸಿಸಿ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿ ಬಳಿಕ ಭಾರತ ತಂಡಕ್ಕೆ Head Coach ಆಗಿ ನೇಮಕಗೊಂಡಿದ್ದ Rahul Dravid ಅವಧಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಯ ಬಳಿಕ ಅಂತ್ಯವಾಗಿದೆ. ದ್ರಾವಿಡ್ ಅವರ ಮಾರ್ಗದರ್ಶನದಲ್ಲಿ ಭಾರತ ತಂಡ ಹನ್ನೊಂದು ವರ್ಷಗಳ ಐಸಿಸಿ ಟ್ರೋಫಿ ಬರವನ್ನ ನೀಗಿಸಿಕೊಂಡಿದೆ. ಈ ಮಹಾ ಗೆಲುವಿನ ಬೆನ್ನಲ್ಲೇ ಇತ್ತ ಟೀಂ ಇಂಡಿಯಾಗೆ ಮುಖ್ಯ ಕೋಚ್ ಆಗಿ ಎರಡ್ ಸಾವಿರದ ಹನ್ನೊಂದರ ವಿಶ್ವಕಪ್ ಹೀರೋ ಕೆಕೆಆರ್ ತಂಡವನ್ನ ಮೂರು ಬಾರಿ ಚಾಂಪಿಯನ್ ಮಾಡಿದ ದಿಗ್ಗಜ Gautam Gambhir ಭಾರತ ತಂಡಕ್ಕೆ Head Coach ಆಗಿ ನೇಮಕಗೊಂಡಿದ್ದಾರೆ. ಈ ಬಗ್ಗೆ BCCI ಕಾರ್ಯದರ್ಶಿ ಜೈಶಾ ಅವರು ಪ್ರಕಟಿಸಿದ್ದಾರೆ. ಭಾರತ ಕ್ರಿಕೆಟ್ ತಂಡಕ್ಕೆ ನೂತನ Head Coach ಆದ Gautam Gambhir ಅವರನ್ನ ಸ್ವಾಗತಿಸಲು ತುಂಬಾ ಸಂತಸವಾಗ್ತಿದೆ. ಗಂಭೀರ್ ಅವರ ಹೊಸ ಪಯಣಕ್ಕೆ BCCI ಸಂಪೂರ್ಣ ಬೆಂಬಲವನ್ನ ನೀಡುತ್ತದೆ. ಇನ್ನು ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ Gautam Gambhir, ಭಾರತೀಯರ ಕನಸುಗಳನ್ನ ನನಸು ಮಾಡ್ತೇನೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡಿದ್ದಾರೆ. ಭಾರತವು ನನ್ನ ಗುರುತಾಗಿದೆ ಮತ್ತು ನನ್ನ ದೇಶಕ್ಕೆ ಸೇವೆ ಸಲ್ಲಿಸೋದು ನನ್ನ ಜೀವನದ ದೊಡ್ಡ ಅವಕಾಶ. ಬೇರೆ ಟೋಪಿ ಧರಿಸಿದ್ರೂ ನಾನು ಹಿಂತಿರುಗಿದ್ದಕ್ಕೆ ನನಗೆ ಗೌರವವಿದೆ. ಪ್ರತಿಯೊಬ್ಬ ಭಾರತೀಯನು ಹೆಮ್ಮೆ ಪಡುವಂತೆ ಮಾಡುವುದೇ ನನ್ನ ಗುರಿ. ಒಂದು ಪಾಯಿಂಟ್ ನಾಲ್ಕು ಬಿಲಿಯನ್ ಭಾರತೀಯರ ಕನಸನ್ನ ಮೆನ್ ಇನ್ ಬ್ಲೂ ಭುಜದ ಮೇಲೆ ಹೊತ್ತಿದೆ. ನನ್ನೆಲ್ಲ ಶಕ್ತಿ ಬಳಸಿ ಈ ಕನಸುಗಳನ್ನ ನನಸಾಗುವಂತೆ ಮಾಡ್ತೇನೆ. ರಾಹುಲ್ ದ್ರಾವಿಡ್ಗೆ ಭಾರತ ರತ್ನ ಕೊಡಿ, ಗವಾಸ್ಕರ್ ಮನವಿ. ಗವಾಸ್ಕರ್ ಮಾತಿಗೆ ಧ್ವನಿಗೂಡಿಸಿದ ಮಾಜಿ ಕ್ರಿಕೆಟಿಗ ದೊಡ್ಡ ಗಣೇಶ್. ರಾಹುಲ್ ದ್ರಾವಿಡ್ಗೆ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಭಾರತ ರತ್ನ ಸಿಗಬೇಕು ಅಂತ ದಿಗ್ಗಜ ಸುನೀಲ್ ಗವಾಸ್ಕರ್ ಕೂಗು ಎತ್ತಿದ್ದಾರೆ. ಈ ಬಗ್ಗೆ ಪತ್ರಿಕೆಯೊಂದಕ್ಕೆ ಬರೆದಿರುವ ತಮ್ಮ ಲೇಖನದಲ್ಲಿ ಸುನೀಲ್ ಗವಾಸ್ಕರ್ ಧ್ವನಿ ಎತ್ತಿದ್ದಾರೆ. Rahul Dravid ಅವರ ಕೊಡುಗೆಗೆ ಇಡೀ ರಾಷ್ಟ್ರವೇ ಸಂತಸಗೊಂಡಿದೆ. ಹೀಗಾಗಿ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಅರ್ಹವಾದುದಾಗಿದೆ. ಭಾರತ ಮಾತೆ ಕಂಡ ಈ ಹೆಮ್ಮೆಯ ಪುತ್ರನಿಗೆ ಭಾರತ ರತ್ನ ಕೊಡುವಂತೆ ಸರ್ಕಾರದ ಮನ ಓಲೈಸಲು ನೀವೆಲ್ಲ ನನ್ನೊಂದಿಗೆ ದನಿಗೂಡಿಸಿ. ಭಾರತ ರತ್ನ ರಾಹುಲ್ ಶರದ್ ದ್ರಾವಿಡ್ ಅಂತ ಕೇಳಲು ಎಷ್ಟು ಇಂಪಾಗಿದೆ. ಇನ್ನು ಗವಾಸ್ಕರ್ ಆರಂಭಿಸಿರುವ ಅಭಿಯಾನದ ಪೋಸ್ಟ್ ಹಂಚಿಕೊಂಡಿರುವ ದೊಡ್ಡ ಗಣೇಶ್, ಭಾರತ ರತ್ನಕ್ಕೆ Rahul Dravid ಅರ್ಹರು, ಕಮಾನ್ ಇಂಡಿಯಾ ಅಂತ ಬರೆದು ಟ್ವೀಟ್ ಮಾಡಿದ್ದಾರೆ. Rajesh, sports bureau, T V nine.